Star Saviruchi.
ಇದಕ್ಕೇನಾದ್ರೂ ಅಳತೆ ಅಂತ ಇದೆಯಾ ಅಥವಾ ಹೆಂಗೆ ಅದು?
ಅಳತೆ ಹಾಕ್ಬೇಕು, ಅಳತೆ ಮಾಡಿನೇ ಹಾಕ್ಬೇಕು. ಇಲ್ಲ ಎಲ್ಲ ಮೂರು ಆಯ್ತು ಆಯ್ತು, ಮೂರು ಸ್ಪೂನ್ ಹಾಕಿದ್ದು.
ಮೂರ್ ಸ್ಪೂನ್. ಸರಿ.
ಮತ್ತೆ ಈಗ ಇದೇ ಮುಖ್ಯ, ರಾಗಿ ಹಿಟ್ಟು ಇಂಪಾರ್ಟೆಂಟ್.
ಮೋಸ್ಟ್ ಇಂಪಾರ್ಟೆಂಟ್ ರಾಗಿ ಹಿಟ್ಟು.
ರಾಗಿ ಹ್ಮ್ ಪೌಷ್ಟಿಕಾಂಶ ರಾಗಿ ಹಿಟ್ಟು.
ಹ್ಮ್
ಇದು
ಒಂದು, ಎರಡು, ಸಾಕ ಎರಡು?
ಎರಡು ಸ್ಪೂನ್ ಕಲಿಸ್ತೀನಿ. ಆಯ್ತು ಆಯ್ತು. ಹ್ಮ್ ಅದ ಬರ್ತಾ ಇದೆ ಇವಾಗ.
ಸರಿ. ಹೌದು, ಫೈನಲ್ ಟಚ್ ತುಪ್ಪ, ಒಂಥರ
ಮತ್ತೆ ತುಪ್ಪ ಇವಾಗ ಇದನ್ನ ಸೇರಿಸ್ಕೊಳ್ಳೋಣ ಸ್ವಲ್ಪ ತುಪ್ಪ. ಹ್ಮ್
ಹ್ಮ್
ಎಲ್ಲ ಚೆನ್ನಾಗಿ ಮಿಶ್ರಣ ಆಗ್ಲಿ ಅಂತ.
ಹೌದು ಹೌದು, ತುಪ್ಪ ಅವರವ್ರ ಇಷ್ಟ ತಕ್ಕ ಹಾಕೊಳ್ಬೇಕು.
ಆಹಾ,
ಜಾಸ್ತಿ ಹೇಗೆ ಚೆನ್ನಾಗಿರುತ್ತೆ ಹಾಕಿ.
ಇನ್ನೊಂದ್ ಸ್ಪೂನ್ ಹಾಕಿ ಪರವಾಗಿಲ್ಲ. ವೈಷ್ಣವಿ ಒಂದ್ ಎರಡು ಕೆಜಿ ದಪ್ಪ ಆದ್ರೆ ಏನೂ ಆಗಲ್ಲ.
ಇದು
ಅಷ್ಟೇ. ಆಮೇಲೆ ವರ್ಕೌಟ್ ಜಾಸ್ತಿ ಮಾಡ್ಬೇಕು.
ಆಹಾ, ಸೊ ಇದು ಗಟ್ಟಿ ಆಗೋ ತನಕ ಕೈಯಲ್ಲಿ ಆಡಿಸ್ತಾ ಇರ್ಬೇಕಾ?
ಹಾಕ ಹೌದು.
ಹ್ಮ್ ಯಾವತ್ತಾದ್ರೂ ತಿಂದಿದ್ದೀರಾ ರಾಗಿ ಹೋಳ್ಗೆ?
ಏನನ್ನ? ರಾಗಿನ ಸಪ್ರೇಟ್ ಆಗಿ ತಿಂದಿದೀವಿ, ಹೋಳಿಗೆನ ಸಪ್ರೇಟ್ ಆಗಿ ತಿಂದಿದೀವಿ. ಎರಡನ್ನೂ ಈ ತರ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡು ಮೊಟ್ಟ ಮೊದಲನೇ ಬಾರಿಗೆ ಬ್ಯಾಟಿಂಗ್ ಮಾಡ್ತಾ ಇದೀವಿ ನಾವು.
ಸೇ ಸೇ
ಏನೋ
ಈ ಕಡೆ ಒಂದು ಇವಾಗ ಇದು ಮಾಡಕ್ಕೆ ಇವಾಗ ಪ್ಯಾನ್ ಒಂದು ಪ್ಯಾನ್ ಕೊಡಿ.
ಓಕೆ, ತವಾ ಇಟ್ಬಿಡೋಣ.
ಪ್ಯಾನ್ ಹೌದು. ಹ್ಮ್
ಹಾ, I think S.
ಬರ್ತಾ ಇದೆ ನೋಡಿ ಇವಾಗ ಸ್ವಲ್ಪ ಅದು
ಅದು ಇನ್ನೊಂದೇನು ಅಂದ್ರೆ ಹೂರ್ಣ ಯಾವಾಗ ಆಗಿದೆ ಅಂತ ಗೊತ್ತಾಗತ್ತೆ, ಅಂಟ್ಕೊಂಡಿರುತ್ತಲ್ಲ ಪ್ಯಾನ್ಗೆ, ಅದ್ ಮೇಲ್ ಬರ್ಬೇಕು, ಒಂಥರ ನಾನ್ ಸ್ಟಿಕ್ಕಿ ಆಗ್ಬೇಕು.
ಆದ್ರಿಂದ ಹ್ಮ್
ಹೌದು, ಈಗ ಆಗಿದೆ.
ಇವಾಗ ಬರ್ತಾ ಇದೆ, ಬಂದಿದೆ ನೋಡಿ ಅಲ್ವಾ?
ಹ್ಮ್ ಇದೊಂಥರ ಕೋವಾ ತರ ಇದೆ, ರೋಸ್ಟೆಡ್ ಕೋವಾ.
ರೋಸ್ಟೆಡ್ ಆ ತರ ಅಲ್ಲ.
ಕೋವಾ.
ಹ್ಮ್ ಹ್ಮ್
ಹ್ಮ್
ಏನು ಕಂಪ್ಲೇಂಟ್ ಮಾಡ್ತಾ ಇಲ್ಲ ವೈಷ್ಣವಿ? ಯೂಶಲಿ ಸುಳ್ ಬುರ್ಕಿ ತರ ಚಾಡಿ ಬುರ್ಕಿ ಅಲ್ವಾ ನೀನು? ಅಜ್ಜಿನೂ ಬಿಟ್ಟಿಲ್ವಂತೆ ಅಲ್ವಾ? ಅಜ್ಜಿ ಬಗ್ಗೇನು ಊರವ್ರಿಗೆಲ್ಲ ಡಂಗೂರ ಬಾರ್ಸ್ಕೊಂಡು ಚಾಡಿ ಹೇಳ್ಕೊಂಡ್ ಬಂದಿರ ಏಕೈಕ ಮೊಮ್ಮಗಳು ವೈಶು.
ಅಜ್ಜ
ನಾನು ಚಿಕ್ಕ ವಯಸ್ಸಲ್ಲಿ ನಮ್ಮ ಮಮ್ಮಿ ಜೊತೆನೆ ಜಾಸ್ತಿ ಇರ್ತಾ ಇದ್ದಿದ್ದು.
ಹಾ
ಯಾರ್ ಕರೆದ್ರು ಹೋಗ್ತಾ ಇರ್ಲಿಲ್ಲ, ಯಾರ್ ಜೊತೆನೂ ಮಾತಾಡ್ತಿರ್ಲಿಲ್ಲ.
ಮಮ್ಮಿ ಪೆಟ್ಟು ಯಾವಾಗ್ಲೂ ಮಮ್ಮಿ
ಹಾ
ನಮ್ ತಾಯಿ ಎಲ್ಲಿ ಹೋದ್ರು ನಮ್ ತಾಯಿ ಜೊತೆನೆ ಇರ್ತಾ ಇದ್ದೆ.
ಹ್ಮ್
ನಮ್ಮ ಹೋಗು ಅಂದ್ರು ಹೋಗ್ತಾ ಇರ್ಲಿಲ್ಲ. ಅದೇನಾಯ್ತು ಒಂದ್ಸಲ, ಆ ನಮ್ಮ ಅಜ್ಜಿಗೆ ಶುಗರ್ ಜಾಸ್ತಿ ಆಗ್ಬಿಟ್ಟಿತ್ತು. ಅವ್ರು ಒಂಥರ ಮಗು ತರ ಆಡಕ್ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಮ್
ಅವ್ರಿಗೆ ಊಟ ಮಾಡ್ಸೋದು ಎಲ್ಲ ನಮ್ಮ ಮಮ್ಮಿ, ನಮ್ ದೊಡ್ಡಮ್ಮ
ನಾವೇ ನೋಡ್ಕೊಳ್ತಾ ಇದ್ದೆ ಅವಾಗ.
ಅಮ್ಮ ದೊಡ್ಡಮ್ಮ ಎಲ್ಲ ಮಾಡ್ತಿದ್ರು.
ಅತ್ತೆ ಹ್ಮ್
ಹಾ
ದೊಡ್ಡಮ್ಮನೇ ಮಾಡ್ತಿದ್ದಿದ್ದು. ಅವರು ಬೇಡ ಬೇಡ ಅಂದ್ರು ಇವ್ರು ತಿನ್ನಿಸ್ತಾ ಇದ್ರು.
ಹ್ಮ್
ಸೊ ಅವ್ರಿಗೆ ಕೋಪ ಬಂದ್ಬಿಡ್ತು. ನಾನೇ ಪಕ್ಕದಲ್ಲಿದ್ದೆ, ನಾನ್ ನಮ್ಮಮ್ಮ ಹೆಂಗೋ ತಿನ್ನಿಸ್ತಾ ಇದ್ರ, ನಾನ್ ನಿಂತ್ಕೊಂಡು ನೋಡ್ತಾ ಇದ್ದೆ ಏನ್ ಮಾಡ್ತಿದ್ದಾನೆ ಅಂತ.
ಹ್ಮ್
ಸೊ ಅವ್ರ ಕೋಪ ಬಂದು ನಾನು ಇಟ್ಕೊಂಡಿದ್ದ ಡ್ರೆಸ್ ಇಟ್ಕೊಂಡು ಎಳ್ದು ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈದ್ರು ನಂಗೆ ಅಜ್ಜಿ.
ಅಜ್ಜಿ, ಪಾಪ ಅಜ್ಜಿ.
ಪಾಪ ಅವ್ರಿಗೆ ಗೊತ್ತಿರ್ಲಿಲ್ಲ
ಗೊತ್ತಿಲ್ಲ ಅವಳು ಯಾರು ಅಂತ ಗೊತ್ತಿಲ್ಲ,
ಕರೆಕ್ಟ್.
ನಾನು ಅಂತ ಗೊತ್ತಿರ್ಲಿಲ್ಲ.
ಯಾರೋ
ನಾನು ಅದನ್ನ ಎಲ್ಲಾರ ಹತ್ರ ಹೇಳ್ಕೊಂಬಂದೆ, ಯಾಕೆ ಅಂತ ಈಗ್ಲೂ ನಂಗೆ ಗೊತ್ತಿಲ್ಲ.
ಎಲ್ಲ ಚಿಕ್ಕವಳು ಅವಾಗ, ತುಂಬಾ ಚಿಕ್ಕವಳಾಗಿದ್ಲು.
ಅಜ್ಜಿ ನಂಗೆ ಏನ್ ಬೈದ್ರು ಗೊತ್ತಾ ಅಂತ
ಎಲ್ಲ
ಆಗ ಎಲ್ರು ಕೇಳೋರು ಅದೇ ಪ್ರಶ್ನೆ ನಾನು ಕೇಳೋರು, ಅಜ್ಜಿ ಏನ್ ಬೈದ್ರು ಹೇಳು, ಅಜ್ಜಿ ಏನ್ ಬೈದ್ರು ಹೇಳು ಅಂತ. ನಾನು ಅದೇ ಟೋನಲ್ಲಿ ಅಜ್ಜಿ ಏನ್ ಬೈದ್ರು ಗೊತ್ತಾ ಅಂತ ಅನ್ಕೊಂಡ್ ಹೇಳ್ತಾ ಇದ್ದೆ.
ಅಜ್ಜಿ ಸ್ಟೈಲಲ್ಲಿ.
ಅದೇ
ಬಟ್ ಆಮೇಲೆ ನಮ್ಮ ಅಜ್ಜಿ ನನ್ನ ಹತ್ರ ಸಾರಿ ಕೇಳಿದ್ರು. ಅವ್ರ ಪಾಪ ಆ ಸ್ಟೇಜ್ ಅಲ್ಲಿ ಇದ್ರು ನನ್ನ ಹತ್ರ ಸಾರಿ ಪುಟ್ಟ, ಸಾರಿ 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 ಸಾರಿ
ಸಾರಿ ಕೇಳಿದ್ದಾರೆ ನೋಡಿ.
ಅದನ್ನ ಹೋಗಿ ಹೇಳಿದ್ಯಾ ಎಲ್ಲರಿಗೂ ಅಜ್ಜಿ ಸಾರಿ ಕೇಳಿದ್ರು ಅಂತ? ಅದ್ ಹೇಳಿರಲ್ಲ ನೀನು.
ಅದು ಅವ್ರ ಆಮೇಲೆ ಕೇಳ.
See, I Knew it, I knew it. ನೀವು ಹೇಳಿರಲ್ಲ.
ಅವರು ಅವ್ರು ಕೇಳಿದ ಪ್ರಶ್ನೆ ಬಂದ್ಬಿಟ್ಟು ಬರೀ ಅಜ್ಜಿ ಏನ್ ಬೈದ್ರು ಅಂತ, ಅಜ್ಜಿ ಸಾರಿ ಕೇಳಿದ್ರಾ ಅಂತ ಕೇಳಿದ್ರು, ನಾನು ಸಾರಿ ಕೇಳಿದ್ರು ಅಂತ ಹೇಳ್ತಿದ್ನಪ್ಪ.
ಓ ನೋಡ್ರಪ್ಪ, ನೋಡಿ ನಿಮ್ ವೈಶು ಹೆಂಗಿದಾಳೆ ಅಂತ.
ಹಾ
ಸೊ ಹೂರ್ಣ ರೆಡಿ ಆಗಿದೆ.
ಈಗ ರೆಡಿ ಆಗಿದೆ. ಪ್ಯಾ ಇದು
ಸೊ ಹೂರ್ಣ ನಂಗೆ ಸೈಡಲ್ಲಿ ಇಟ್ಕೊಳ್ಳೋಣ. ತವಾ ರೆಡಿ ಆಗಿದೆ ಇಲ್ಲಿ.
ಸರಿ,
ಹ್ಮ್ ಎಸ್, ಹಬ್ಬ ಅಲ್ವಾ?
ಸೊ ಆನ್ ಮಾಡೋಣ.
ಇದನ್ನು ಒಂಚೂರು ತಗೊಂಡು ಹೀಗೆ ರೆಡಿ ಮಾಡ್ಕೊಳ್ಳೋಣ.
ಓಕೆ.
ಅದು ನೋಡಿ, ಅದೇ ಅದೇ ಹೇಗೆ
ಓ ತಟ್ಕೋಬೇಕಿದನ್ನ ಇವಾಗ ಸಣ್ಣಗೆ ತಟ್ಕೋಬೇಕಾ?
ಹೀಗೆ. ಹೌದು, ಇಲ್ಲ ಇವಾಗ ಫಸ್ಟು ಹೂರಣ ಇಡೋಕ್ಕೆ ಒಂಚೂರು ಮಡಚ್ಬಿಟ್ಟು ಆಯಿತು.
ಓ ಸ್ವಲ್ಪ ದಪ್ಪಗೆ. ಹಾ, ಅಮ್ಮ ದೊಡ್ಡಮ್ಮ ಎಲ್ಲ ಕೈಯಲ್ಲೇ ಹಿಂಗೆಲ್ಲ ಮಾಡ್ಬಿಡ್ತಾರಲ್ಲ,
ನೋಡಿ ನೋಡಿ, ಅದೇ ಏನಾಗಲ್ಲ ಮಾಡಿ ನೋಡಿ,
ಹೌದು, ಕಾಯ್ತಿರೋ ಎಣ್ಣೆಲಿ ಹಂಗೆ ಹಿಂಗ್ ಕೈ ಹಾಕಿ ಹಿಂಗ್ ತೆಗಿತಾರೆ.
ಹೀಗೆ ಮಾಡಿಸಿ
ಎಕ್ಸ್ಪರ್ಟ್ಗಳು ಅಂತ ಅದಕ್ಕೆ ಹೇಳೋದು.
ರೆಡಿ ಮಾಡಿ
ಆಹಾ, ಎಷ್ಟ್ ಚೆನ್ನಾಗಿದೆ. ಯೆಲ್ಲೋ ಕಲರ್ ಅಲ್ಲಿ ಮಧ್ಯ ಬ್ರೌನ್
ಅವ್ರವ್ರು ಹೇಗ್ ಕಂಫರ್ಟಬಲ್ ಆಗಿರ್ತಾರೋ ಹಾಗೆ.
ಹಾಗೆ. ಹಾಂ, ಅದು ಈಸಿ, ಅದು ಕಂಫರ್ಟ್ ಆಗಿರುತ್ತೆ, ಅದರಲ್ಲೂ ಮಾಡ್ಬೋದು ಹಾಗೇನೆ. ಇವಾಗ ಬಿಸಿಯಾಗಿದೆ, ಒಂಚೂರು ತುಪ್ಪ ಹಾಕಿ ಒಂದು ಇದರಲ್ಲಿ
ಅಷ್ಟೇ.
ಹಾಕೊಳ್ಳೋದಾ? ಇವಾಗ ಹಾಕೊಳ್ತೀನಿ.
ಎಸ್, ಓಕೆ. ಸೊ ಸ್ವಲ್ಪ ತವಾ ಗರಂ ಆದ್ಮೇಲೆ ಸ್ಟೈಲ್ ಆಗಿ ಇದನ್ನ ನೋಡಿ ಚೆನ್ನಾಗಿ ಹಾಕಿದ್ದಾರೆ.
ಹೀಗೆ ಹಾಕಿ ಹಾಗೇ ತೆಗಿಬಿಡ್ಬೇಕು. ಹಾಗೆ ಹೀಗೆ ಮಾಡಿ ಇನ್ನು ಬೇಕಾದ್ರೆ ಸಣ್ಣನು ಚ ತಟ್ಕೊಳ್ಬೋದು ಬೇಕಾದ್ರೆ, ಅವ್ರವ್ರ ಇಷ್ಟ.
ಆಹಾ, ವೆರಿ ನೈಸ್.
ಲಟ್ಟಿಗೆಲ್ಲ ಹೇಳಿದ್ರಲ್ಲ, ಅದರಲ್ಲೂ ಮಾಡ್ಬೋದು ಹಾಗೆ.
ಕರೆಕ್ಟ್. ಬೇಡ, ತುಂಬಾ ಸಣ್ಣ ಆಗೋದ್ರೆ I think ಹೂರ್ಣ ಫ್ಲೇವರ್ ಬರಲ್ಲ.
ಹ್ಞೂ,
ಹ್ಮ್
ಭದ್ರಮ್ಮ ಹಿಂಗ ಹಿಂಗ್ ಅನ್ನಕ್ ಹೋಗ್ಬಿಟ್ಟು ಆ ತುಪ್ಪ ಮುಖದ ಮೇಲೆ ಬಂದು ಫಸ್ಟ್ ಆಫ್ ಆಲ್ ಮುಖದಲ್ಲಿ ಎರಡು ಕುರುಪಿದೆ ಅಂತ ಹೇಳ್ದೆ ನಿಮ್ಗೆ. ಆಮೇಲೆ ಶ್ರುತಿಯಿಂದ ಮೂರ್ ನಾಲ್ಕ್ ಬಂತು ಅಂತ. ನನಗೆ ಯಾಕ್ ಬೇಕು ಹಬ್ಬದ ಟೈಮಲ್ಲಿ ಅಲ್ವಾ? ಬಟ್ ಅದ್ಯಾಕ್ ಬಂತು ಆ ಕುರುಪು, ಅದ್ ಹೆಂಗ್ ಬಂತು?
ಸೊ ನಮ್ಮ ಮನೆ ಮುಂದೆ ಗಾರ್ಡನ್ ಇತ್ತು. ನನ್ನ ಕಸಿನ್ ಮತ್ತೆ ನಮ್ಮ ಅಣ್ಣ ಇಬ್ರು ಅದೇನೋ ಕೆಲಸ ಮಾಡ್ತಿದ್ರು. ನಾನು ಹೋಗಿ ನೋಡ್ತಾ ಇದ್ದೆ ಸುಮ್ಮನೆ.
ಹ್ಮ್
ಪಾಪ ನಾನು ನಾನು ಏನು ಮಾಡೇ ಇಲ್ಲ, ಸುಮ್ಮನೆ ಹೋಗಿ ಏಟ್ ಮಾಡ್ಕೊಂಡ್ ಬಂದೆ.
ಹ್ಮ್
ಅದು ಆ ಮಷೀನ್ ಎಲ್ಲ ಯೂಸ್ ಮಾಡ್ತಾರಲ್ಲ ಹಿಂಗೆಲ್ಲ ತೆಗಿಯಕ್ಕೆ, ಅದನ್ನ ಹಿಂಗ್ ನೋಡ್ತಾ ಇದ್ದೆ, ಕರೆಕ್ಟಾಗಿ ಬಂದು ಇಲ್ಲಿಗೆ ಬಿತ್ತು.
ಹಾ ಹಾ ತೋರ್ಸು ಎಲ್ಲಾಗಿದೆ.
ಇಲ್ಲಿ.
ಓ,
ಮತ್ತೆ ಅಣ್ಣನ ಜೊತೆ ಜಗಳ ಆಡ್ತಾ ಇದ್ದೆ ನಾನು. ಅವ್ನ್ ಗೇಟ್ ಹೊರಗಡೆ ನಿಂತಿದ್ದ, ನಾನು ಗೇಟ್ ಒಳಗ್ ನಿಂತಿದ್ದೆ. ಅವ್ನ್ ಗೇಟ್ ಹಿಂಗ್ ತಳ್ದ, ನನ್ ಗೇಟ್ ಒಳಗಿದ್ನಲ್ಲ, ಅದ್ ಬಂದು ಜೋರಾಗಿ ಬಿತ್ತು.
ಸೊ ನಿಮ್ಮ ಅಣ್ಣ ನಿಮ್ಮ ಮುಖದ ಮೇಲೆ ಎರಡ್ ಲೈನ್ ಅನ್ನ ಹಾಕಿರೋದು.
ಹೌದು,
ಎಲ್ಲಾರ್ಗು ಕೈ ಮೇಲೆ ಗೆರೆ ಇದ್ರೆ ಇವ್ರಿಗೆ ಮುಖದ ಮೇಲೆ ಗೆರೆ ಇದೆ ನೋಡಿ.
ಅದೊಂಥರ ಅದೇ ಲಾಸ್ಟ್ ನಾವ್ ಜಗಳ ಆಡಿದ್ದು. ಅದಾದ್ಮೇಲೆ ನಾವ್ ಜಗಳ ಆಡೇ ಇಲ್ಲ. ಇಲ್ಲಿವರೆಗೂ ನಾವ್ ಬೆಸ್ಟ್ ಫ್ರೆಂಡ್ಸ್ ತರಾನೇ ಇದೀವಿ.
ಬಟ್ ಅದೇನೋ ರಕ್ತದ ಕಥೆನೂ ಕೇಳಿದೀನಿ,
ರಕ್ತದ ಕತೆ ಬಂದ್ಬಿಟ್ಟು ಅವನೇನ್ ಮಾಡ್ತಿದ್ದ, ಜೋರ್ ಜೋರಾಗಿ ಹೊಡಿತಿದ್ದ. ಅವ್ನ್ W W F W W ಅದೆಲ್ಲ ನೋಡ್ತಿದ್ದ ತುಂಬಾ.
ಅದೆಲ್ಲ ನೋಡ್ಕೊಂಡು ನಿಮ್ಮ ನೋಡಿತಿದ್ನಾ?
ನಾನು ನೋಡ್ತಾ ಇದ್ದೆ, ಬಟ್ ನನ್ಗೆ ಆಡಕ್ ಭಯ.
ಹಾ,
ಸೊ ಅವ್ನ್ ಬಂದ್ಬಿಟ್ಟು ನನ್ ಮೇಲೆ ಎಲ್ಲ ಪ್ರಯೋಗ ಮಾಡೋದು, ಹೇಗೆ ರಾಕ್ ಹಿಂಗೆ, ಇವ್ರ ಹಂಗೆ ಅವ್ರ ಹಿಂಗೆ ಅಂತೆಲ್ಲ ನನ್ ಮೇಲೆ ಪ್ರಯೋಗ ಮಾಡೋನು.
ಪ್ರಯೋಗ
ನಂಗೆ ಜೋರ್ ಜೋರಾಗಿ ಬೀಳ್ತಾ ಇತ್ತು. ನಾನೇನ್ ಮಾಡ್ತಿದ್ದೆ, ನಂಗೆ ಹೊಡಿಯಕ್ ಸ್ಟ್ರೆಂತ್ ಇರ್ಲಿಲ್ಲ, ಕಚ್ಬಿಡ್ತಾ ಇದ್ದೆ ಕಚ್ಬಿಡ್ತಾ ಇದ್ದೆ, ರಕ್ತ ಬರೋ ಥರ.
ಕಚ್ಬಿಡೋದು. By the way, W W F ಅಲ್ಲಿ I was Papa Shango's fan, do you know that?
ಹಾ
ತುಂಬಾ ಇಷ್ಟ, ಮೈಯೆಲ್ಲ ಟ್ಯಾಟು ಪಾಪ ಶಾಂಗೋಗೆ ಹಿಂಗೆ.
ಹ್ಮ್
ಓಕೆ, ಬಿಸಿ ಬಿಸಿಯಾದ ಅಮೇಸಿಂಗ್ ಆಗಿರೋ ಈ ರಾಗಿ ಹೋಳಿಗೆ ನಾವೇನೋ ಸ್ವಾಹ ಮಾಡ್ತೀವಿ, ನೀವು ಸ್ವಾಹ ಮಾಡ್ಬೇಕಾ? ನಿಮ್ ಮನೇಲಿ ಮಾಡ್ಕೋಬೇಕು. ಹೇಗ್ ಮಾಡ್ಕೊಳ್ಳೋದು? ಇಂಗ್ರೀಡಿಯೆಂಟ್ಸ್ ನೋಡಿ ಒಂದು ಸಣ್ಣ ರೀಕ್ಯಾಪ್ ಅಲ್ಲಿ.
ಪೌಷ್ಟಿಕಾಂಶದ ರಾಗಿ ಹೋಳಿಗೆ. ರಾಗಿ ಹಿಟ್ಟು ಅರ್ಧ ಬಟ್ಲು, ಚಿರೋಟಿ ರವೆ ಅರ್ಧ ಬಟ್ಲು, ಕಾಯಿ ತುರಿ ಒಂದು ಬಟ್ಲು, ಮೈದಾ ಕಾಲು ಬಟ್ಲು, ಅರಿಶಿಣ ಚಿಟಿಕೆ, ತುಪ್ಪ ನಾಲ್ಕು ಟೀ ಚಮಚ, ಎಣ್ಣೆ, ಉಪ್ಪು ರುಚಿಗೆ ತಕ್ಕಷ್ಟು, ಬೆಲ್ಲ ಒಂದು ಬಟ್ಟಲು. ಮಾಡುವ ವಿಧಾನ: ಬೌಲ್ಗೆ ಚಿರೋಟಿ ರವೆ, ಮೈದಾ, ಚಿಟಿಕೆ ಉಪ್ಪು, ಚಿಟಿಕೆ ಅರಿಶಿಣ, ಎಣ್ಣೆ ಹಾಕಿ ಕಲಸಿ ಎರಡು ಗಂಟೆಗಳ ಕಾಲ ನೆನೆಸಿಟ್ಟು ಕಣಕ ತಯಾರಿಸಿಕೊಳ್ಳಿ. ಪಾತ್ರೆಗೆ ಬೆಲ್ಲ, ಸ್ವಲ್ಪ ನೀರು ಸೇರಿಸಿ ಅದು ಕರಗಿದ ಬಳಿಕ ಕಾಯಿ ತುರಿ, ರಾಗಿ ಪೌಡರ್, ತುಪ್ಪ ಸೇರಿಸಿ ಕಲಸಿ ಹೂರಣ ತಯಾರಿಸಿಕೊಳ್ಳಿ. ನೆನೆಸಿಟ್ಟ ಕಣಕದಿಂದ ಹೋಳಿಗೆ ಲಟ್ಟಿಸಿ ಅದಕ್ಕೆ ತಯಾರಿಸಿಕೊಂಡ ರಾಗಿ ಹೂರಣ ಇಟ್ಟು ಅದನ್ನು ಮುಚ್ಚಿ ಬಳಿಕ ಹೋಳಿಗೆ ಆಕಾರದಲ್ಲಿ ತಟ್ಟಿಕೊಂಡು ಕಾದ ತವಾದ ಮೇಲೆ ಎಣ್ಣೆ ಸವರಿ ಎರಡು ಬದಿ ಬೇಯಿಸಿಕೊಂಡ್ರೆ ಪೌಷ್ಟಿಕಾಂಶದ ರಾಗಿ ಹೋಳಿಗೆ ಸವಿಯೋದಕ್ಕೆ ಸಿದ್ಧ.
ನಾವಿದನ್ನ ಗುಳುಂ ಮಾಡೋಣ ಬನ್ನಿ, ಡೈನಿಂಗ್ ಟೇಬಲ್ಗೆ ಹೋಗೋಣ. ದೀಪಾವಳಿ ಹಬ್ಬ ಹಾಲಿಡೇ ಸ್ಪೆಷಲ್ ಏನು ಅಂತ ಯಾರಾದ್ರೂ ಕೇಳಿದ್ರೆ ಹೋಳಿಗೆ ಅಂತ ಹೇಳಿ, ಅದ್ರಲ್ಲೂ ರಾಗಿ ಹೋಳಿಗೆ. Welcome back, Gold Winner refined sunflower oil present Star Saviruchi, co powered by Vim and Daawat the finest. ನಾನು ನಿಮ್ಮ ಪಟ್ ಪಟ್ Pataki Shruthi. ಓಕೆ, ರೆಡಿನಾ ವೈಶು? ದೊಡ್ಡಮ್ಮ?
ಓಕೆ, ಹಾ ರೆಡಿ ಮಾಡಿ.
ಪ ಪ ಪ ಪ ಪ ಪ ಪ. ಇದನ್ನ ಹೇಗ್ ತಿನ್ನೋದು ಅಂತ ಹೇಳ್ಕೊಡ್ತೀನಿ. ಓಕೆ, ಯೂಶಲಿ ಹೆಂಗ್ ತಿಂತಾರೆ ಹೋಳಿಗೆನ? ಹಿಂಗ್ ಹಾಕೊಳ್ತಾರೆ, ಹಿಂಗ್ ಬ್ರೇಕ್ ಮಾಡ್ಕೊಂಡು ತಿಂತಾರಲ್ವಾ? ನೋ, ಇದು ಕಾಯಿ ಒಬ್ಬಟ್ಟು ಸ್ಟೈಲಲ್ಲೂ ತಿನ್ಬಾರ್ದು ಹಿಂಗೆ ಅಂತ. ಇದನ್ನ ನಾವು ಹೀಗ್ ಮಾಡ್ಕೊಂಡು ಸ್ಟೈಲ್ ಆಗಿ ಪರಾಟ ಸ್ಟೈಲಲ್ಲಿ ತಿಂತಾ ಇದೀವಿ. ಒಂದ್ ಸೈಡ್ ಇಂದ ಸ್ಟೈಲ್ ಆಗಿ
ಅಕಸ್ಮಾತ್ ಹಿಂಗ್ ಏನಾದ್ರು ಬಿದ್ದೋದ್ರೆ ಹಿಂಗ್ ಎತ್ಕೊಂಡ್ ತಿನ್ಬೇಕು.
ಹ್ಮ್ ಹ್ಮ್ ಬಿತ್ತು ಕಣ್ ಮುಚ್ಕೊಂಡು ತಿನ್ಬೇಕು, ಗೊತ್ತಾಯ್ತಾ? This is amazing. ಮೇಲ್ಗಡೆ ಕ್ರಂಚಿ ಕ್ರಂಚಿ ಆಗಿದೆ, ಉಪ್ಪು ಹಾಕಿದ್ದು
ರಸ. ಹೌದು ನೋಡಿ, ಇದರಿಂದಾನೇ ಅದು ಉಪ್ಪು ಹಾಕಿ ನಾವು ತಯಾರಿಸ್ಕೊಳ್ಳೋದು ಅದರಿಂದ.
ಅಲ್ವಾ? ಮೇಲ್ಗಡೆ ಲೇಯರು ಒಂಥರ ಸಾಲ್ಟಿ ಸಾಲ್ಟಿ ಆಗಿದೆ, ಒಳಗಡೆ ಹೂರ್ಣ ಸಿಹಿ ಆಗಿದೆ. ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದೆಯಲ್ಲ,
ಹೌದು,
ಹ್ಮ್
ವೆರಿ ನೈಸ್.
ನೀವು ಮಾಡಿ ಮನೇಲಿ ಟ್ರೈ ಮಾಡಿ, ಖಂಡಿತ ಮಾಡಬೇಕು.
ಖಂಡಿತ ಖಂಡಿತ. ಸೊ ಈ ಹಬ್ಬದ ಟೈಮ್ ಮಾತ್ರ ಅಲ್ಲ, ಸಾಮಾನ್ಯವಾಗಿ ಜೊತೆ ಜೊತೆಯಲ್ಲಿ ಕೂತು ಏನೋ ಊಟ ಮಾಡೋ ಮಜಾನೇ ಬೇರೆ ಅಲ್ಲ.
ಹೌದು
ಆ ಏನ್ ಹೇಳ್ತೀರಾ, ಎಲ್ರು ಒಂಥರ ಕ್ಲೋಸ್ ಆಗ್ತಾರೆ, ಏನೇನ್ ನಡೀತು ಎಲ್ಲರ ಜೀವನದಲ್ಲಿ, ಮನೆಯಲ್ಲಿ ಮಾತುಕತೆ ಆಗತ್ತೆ.
ಹೌದು, ಎಲ್ಲ ಖಂಡಿತ.
ಅದ್ರ ಆಗತ್ತಾ ನಿಮ್ ನಿಮ್ಮ ನಿಮ್ ಮನೆಯಲ್ಲಿ ದಿನಾಗ್ಲೂ ಆಗತ್ತಾ?
ಓ ಖಂಡಿತ, ಎಲ್ಲ ದಿನ ಎಲ್ಲ ಒಕೇಶನ್ ಈ ಥರ ಹಬ್ಬ ಗೆಟ್ ಟುಗೆದರ್ ಮಾಡಿ ಎಲ್ಲ ಮಾಡ್ತಾ ಇರ್ತೀವಿ ಅವಾಗ.
ಹ್ಮ್ ದೀಪಾವಳಿ ಪಟಾಕಿ ಹಬ್ಬ, ಪಟಾಕಿ ಕೈಯಲ್ಲಿ ಹಚ್ಚದೇ ಇದ್ರು ಮಾತಿನ ಪಟಾಕಿ ಅಂತ ಹೇಳಿದ್ವಿ. ಒಂದು ಪಟಾಕಿ round, are you ready for that?
Okay, Ready ಮಾಡೋಣ.
Okay, come on.
ಹ್ಮ್
Dance serial?
Serial.
ಅಮ್ಮನ ದೊಡ್ಡಮ್ಮನ?
ಇಬ್ರು ಎರಡ್ ಕಣ್ಣಲ್ಲಿ ಯಾವ್ದು ಬೇಕು ಅಂದ್ರೆ ಹ್ಮ್ ತಂದಿಡ್ತಿದ್ದೀರಾ ನೀವು. ನಮ್ಮಮ್ಮ ನೋಡ್ತಿರ್ತಾರೆ, ನಮ್ ದೊಡ್ಡಮ್ಮ ಇಲ್ಲೇ ಇದ್ದಾರೆ.
ಬೇಗ, ಇದು ಪಟಾಕಿ ರೌಂಡ್ ಅಂದೆ, ಇದನ್ನ ಇಷ್ಟು ಸ್ಲೋ ಆಗಿ ಏನೋ ನೀರಲ್ಲಿ ಬಿದ್ದಿರೋ ಪಟಾಕಿ ರೌಂಡ್ ಅಲ್ಲ.
ಅಮ್ಮ
ಅಮ್ಮನೇ ಅಲ್ವಾ? ಏನು ಅದೇ ಅದೇ.
ನೀವು ಮನೆ ಹೋಗ್ಬಿಟ್ಟು ರಿವೆಂಜ್ ತಗೊಳ್ಳಿ, ಓಕೆ? ಇದ್ರಲ್ಲಿ ಖಾರದ ಪುಡಿ ಹಾಕೊಡಿ.
ಹಾಗೆ
ಯೋಚನೆ ಮಾಡ್ತಾ ಇದ್ದೀನಿ ಮುಂದಿನ ಪ್ರಶ್ನೆ ಏನ್ ಕೇಳಲಿ ಅಂತ.
ಪಟಾಕಿ ರೌಂಡ್ ಇದು.
ಸ್ವೀಟಾ ಖಾರನಾ?
ಖಾರ.
ಶ್ರುತಿನಾ ಶ್ರುತಿನಾ?
ಇಬ್ರು ಇಲ್ಲ.
ಒದೆ ತಿಂತ್ಯಾ? ಒದೆ ತಿಂತ್ಯಾ?
ಹಾ, ನೆಕ್ಸ್ಟ್ ನಾನ್
ನೀನ್ ಶ್ರುತಿ ಅಂತ ಹೇಳೋ ತನಕ ಕ್ವಶನ್ ಚೇಂಜ್ ಆಗಲ್ಲ.
ಇಲ್ಲ, ನಾ ಹೇಳಲ್ಲ, ಎಪಿಸೋಡ್ ಮುಗಿಯಲ್ಲ.
ಹಂಗಾದ್ರೆ ವೈಶು ಸೋತ್ಲು, ಆಟ ಮುಗೀತು. ಓಕೆ, ಕಂಗ್ರಾಚುಲೇಷನ್ಸ್.
ಇಲ್ಲ ಇಲ್ಲ,
ಪಟಾಕಿ ಹಬ್ಬ ಆದ್ಮೇಲೆ I am the winner.
No no no, ನಾನ್ ಪ್ರಶ್ನೆ ಕೊಡಕ್ ರೆಡಿ, ನಾನು ಉತ್ತರ ಕೊಡಕ್ ರೆಡಿ ಆಗಿದ್ದೀನಿ, ಅವ್ರು ಪ್ರಶ್ನೆ ಕೊಡಕ್ಕೆ ರೆಡಿ ಆಗಿ.
ನೋಡಿ ನೋಡಿ ಡೈಲಾಗ್ಸೇ ಬರ್ತಲ್ಲ, ನಾ ಪ್ರಶ್ನೆ, ನಾ ಉತ್ತರ, ನಾ ಉತ್ತರ, ನಾ ಪ್ರಶ್ನೆ ಅಂತ.
ವಿಷಯ ನಾನು
Open your mouth, open your mouth Vaishu. ಯಾಕೆ ಜಗಳ ಆಡ್ತಾ ಇದೀವಿ?
ನಾನು ಕೊಡ್ಬೇಕಲ್ಲ ನಮ್ಮ ಮಗಳಿಗೆ.
ಕೊಡಿ ಕೊಡಿ. ಹ್ಮ್ ನೋಡಿ, ಬಾಯಿ ಬಂದ್ ಮಾಡಕ್ ಒಳ್ಳೆ ಐಡಿಯಾ ಸಿಕ್ತು.
ಅದು ಮಾತಾಡ್ತೀನಿ,
ಊಟ ಬಾಯಲ್ಲಿ ಇಟ್ಕೊಂಡು ಮಾತಾಡ್ಬಾರ್ದು.
ಪರವಾಗಿಲ್ಲ.
ಹ್ಮ್, ಬ್ಯಾಡ್ ಮ್ಯಾನರ್ಸ್.
ನನ್ನ ಡೈಲಾಗ್ ಹೇಳಲೇಬೇಕು. ನಾನು ಉತ್ತರ ಕೊಡಕ್ ರೆಡಿ ಆಗಿದ್ದೀನಿ, ಅವ್ರ ಪ್ರಶ್ನೆ ಕೇಳಕ್ ರೆಡಿ ಆಗಿಲ್ಲ, ಸೊ ಅವ್ರು ಸೋತ್ರು.
ಕಟ್ ಮಾಡ್ಕೊಂಡ್ಬಿಡಿ. ಹಾ, ಇದನ್ನ ಕಟ್ ಮಾಡ್ಕೊಳ್ಳಿ. ಗೊತ್ತಲ್ಲ ಯಾರು ಆಂಕರು ಶೋದು?
ಹ್ಮ್
ನಾನು. ಈ ತುಪ್ಪ ಬಟ್ಟೆ ಮೇಲೆಲ್ಲ ಬೀಳಕ್ಕಿಂತ ಮುಂಚೆ ಬನ್ನಿ, ಕೈ ತೊಳ್ಕೊಳ್ಳೋಣ.
ಆಯ್ತು.
Come on, let's go. ಕಾಯ್ತಾ ಕಾಯ್ತಾ ಹೋಳಿಗೆ ತಿಂದ್ರೆ ಅದನ್ನ ಏನಂತ ಕರೀತಾರೆ?
ಕಾಯಿ ಹೋಳಿಗೆ,
ಕಾಯಿ ಹೋಳಿಗೆ.
See, that is the power of the Pataki joke I say. Welcome, welcome, welcome. Yes, ನೋಡಿ, ಇದು ದೀಪಾವಳಿ ಹಬ್ಬ, ಹಂಗಾಗಿ ನಿಮ್ಮನ್ನ ಕಾಯಿಸ್ತಾ ಇಲ್ಲ, ನಿಮ್ಗೆ ಸ್ಪೆಷಲ್ ಆಗಿರೋ ರಾಗಿ ಹೋಳಿಗೆನ ಕೊಟ್ವಿ.
ರಾಗಿ.
ನಾವು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ, ಹೊಟ್ಟೆ ಅಂತೂ ತುಂಬಿದೆ, ತುಂಬಾ ಚೆನ್ನಾಗಿತ್ತು.
Thank you,
ಸ್ವಲ್ಪ ಸಿಹಿ ಜಾಸ್ತಿ ಅಂತ ಅನಿಸ್ತಾ ನಿನ್ಗೆ ವೈಶು?
ನೀವು ಸ್ವೀಟ್ ಅಲ್ವಾ?
ಅಲ್ವಾ? ನನಗೂ ಅದೇ ಅನ್ಸ್ತು. ನೀನು ಮತ್ತೆ ನಾನು ಅದನ್ನ ಟಚ್ ಮಾಡ್ಬಿಟ್ವಿ ಅಲ್ವಾ, ಅದಕ್ಕೆ ಅದು ಸಿಹಿ ಜಾಸ್ತಿ ಆಗೋಯ್ತು.
ಸ್ವೀಟ್ ಆಗೋಯ್ತು.
ಬಟ್ ತುಂಬಾ ಚೆನ್ನಾಗ್ ಮಾಡಿದ್ರಿ.
Thank you. ಹಬ್ಬ ಅಲ್ವಾ, ಅದರಿಂದ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿರುತ್ತೆ.
ಸೊ ಈ ಅಲ್ವಾ, ಸೊ ಈ ತರ ಮನೆಯಲ್ಲಿ ಪ್ರತಿದಿನ ಮಾಡಿ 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 ಕೈ ರುಚಿ ಹಿಂಗ್ ಬೆಳ್ಸ್ಕೊಂಡಿದೀರಾ.
ಹೌದು ಹೌದು, thank you.
Most welcome. ಖುಷಿ ಆಯ್ತಾ ಇಲ್ಲಿ ಬಂದಿದ್ದು?
ಓಕೆ, ತುಂಬ ಸಂತೋಷ, ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಸಂತೋಷ.
ಸರಿ, ಫಸ್ಟ್ ಆಫ್ ಆಲ್ ನಿಮ್ಗೆ thank you ಅಂತ ಹೇಳ್ಬೇಡ, ಧನ್ಯವಾದಗಳು ಬಂದಿದ್ದಕ್ಕೆ, ತುಂಬಾ ಖುಷಿ ಆಯ್ತು.
Thank you. ಆಯ್ತು ಆಯಿತು Shruti.
Happy Deepavali once again.
Okay, wish you the same.
So ದೊಡ್ಡಮ್ಮ ಟಾಟಾ ಬಾಯ್ ಬಾಯ್ ಹೇಳ್ಬೇಡ ಕಂದ.
Okay, wish you bye.
Bye bye,
Advance wishes
bye
thank you.
Deepavali. ಆಯ್ತು, ಬರ್ತೇನೆ.
ಬಾಯ್ ಬಾಯ್. ಸಾಮಾನ್ಯವಾಗಿ ಈ I T B T sector ಅಲ್ಲೆಲ್ಲ ಕೆಲಸ ಮಾಡೋರ್ಗೆ ಟೈಮೇ ಸಿಗಲ್ಲ, ಜೊತೆ ಜೊತೆಯಲ್ಲಿ ಫ್ಯಾಮಿಲಿ ಜೊತೆ ಕೂತು ಊಟ ಎಲ್ಲ ಮಾಡಕ್ಕೆ ಬೇರೆ ಬೇರೆ ಜಾಗಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಮ್ಮಂತ ನಿಮ್ಮಂತ ಮೀಡಿಯಾದಲ್ಲಿ ಕೆಲಸ ಮಾಡೋರ್ಗಂತೂ ಹಬ್ಬನೂ ಇಲ್ಲ ಹರಿದಿನನೂ ಇಲ್ಲ, ಪ್ರತಿದಿನ ಕಾಯಕವೇ ಕೈಲಾಸ. ಹಂಗಿರುವಾಗ ಸ್ಟಾರ್ ಸವಿರುಚಿಯಲ್ಲಿ ಫ್ಯಾಮಿಲಿ ಎಲ್ಲ ಜೊತೆಗೆ ಸೇರಿ ಹಬ್ಬನ ಆಚರಿಸ್ತಾರ ನೋಡಿ, ಅದೇ ಒಂದು ಖುಷಿ ಅಲ್ಲ?
ಅಮೇಸಿಂಗ್ ಅಮೇಸಿಂಗ್ ಫೀಲಿಂಗ್ ಹೌದು, very very happy.
So you are happy? So totally ಈ ತ್ರೀ ಡೇಸ್ ಅನ್ನ ಸಮಪ್ ಮಾಡ್ಬೇಕು ಅಂದ್ರೆ ಏನಂತ ಹೇಳ್ತೀಯ?
Star Saviruchi best best and best moments of my life ಅಂತ ಹೇಳ್ಬೋದು.
ನಮ್ಮ ಸುಪ್ರಿಯಾನ್ವಿ ಪ್ರೊಡಕ್ಷನ್ಸ್ ಹಾಗೂ Colors Kannada ವತಿಯಿಂದ ಒಂದು ಸಣ್ಣ ಕಿರು ಕಾಣಿಕೆ for Vaishu.
Thank you so much.
You most welcome.
Thank you.
ಹಾ, ಗಿಫ್ಟ್ ಕೊಟ್ಟಿದ್ದಾಯ್ತು, ಹಬ್ಬದ ಬ್ಯಾಟಿಂಗ್ ಆಯ್ತು, ಇವಾಗ ಟಾಟಾ ಬಾಯ್ ಬಾಯ್ ಸಿ ಯುನು ಹೇಳಲೇಬೇಕಲ್ವಾ? ಮುಂದಿನ ಎಪಿಸೋಡ್ ಅಲ್ಲಿ ಮೋರ್ ಮಾತುಕತೆ ಮಾಡೋಣ. Gold Winner refine sunflower oil present Star Saviruchi, co powered by Vim and Daawat the finest. ನಾನು ನಿಮ್ಮ ಪಟ್ ಪಟ್ Pataki Shruthi.
ನಾನು ನಿಮ್ಮ ಪ್ರೀತಿಯ ವೈಷ್ಣವಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಬಾಯ್.
Yes, happy Deepavali. Safe ಆಗಿ ಸೆಲೆಬ್ರೇಟ್ ಮಾಡಿ, ಹ್ಯಾಪಿಯಾಗಿರಿ. See you in the next episode. Bye.